ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಏನು ಪ್ಲ್ಯಾನ್ ಅಂತಂದರೆ, ನಮ್ದು ಈಸ್ಟ್ ಫೇಸಿಂಗ್ 25 ಫೀಟ್ ಅಗಲ, 25 ಫೀಟ್ ಉದ್ದ. ಇದನ್ನ ಸಾಕಷ್ಟು ಜನ ಕಾಮೆಂಟ್ ಒಳಗೆ ಕೇಳಿದ್ರಿ, 25 feet by 25 feet ನಮ್ಗೆ ಮನೆ ಪ್ಲ್ಯಾನ್ ಹಾಕಿ ತೋರಿಸ್ರಿ ಅಂತ. ಸೊ ಇದು ಕೂಡ ಒಂದು ಧ್ವಜಾಯದ ಪ್ಲ್ಯಾನ್ ಬರುತ್ತೆ. ಸೊ ಇದ್ರೊಳಗೆ ಏನೇನೈತಿ ಅನ್ನೋದು ಕಂಪ್ಲೀಟಾಗಿ ನೋಡೋದಾದ್ರೆ, ಫಸ್ಟ್ ಈಗ ಜೂಮ್ ಇನ್ ಮಾಡ್ತೀನಿ. ಸೊ ಇಲ್ಲೇ ನಮ್ದು ಈಸ್ಟ್ ಸೈಡ್ ನಮ್ದು ರೋಡ್ ಐತಿ, ಅಂದ್ರೆ ಪೂರ್ವಕ್ಕೆ ನಮ್ದು ರೋಡ್ ಐತಿ. ಸೊ ನಾವು ಇಲ್ಲೇ ಮೇನ್ ಡೋರ್ ನಮ್ದು ಪೂರ್ವಕ್ಕೆ, ಅಂದ್ರೆ ಪೂರ್ವ ಈಶಾನ್ಯ, ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲೇ ನಾವೇನ್ ಮಾಡೀವಿ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲೇ ಮೇನ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ನಾವು ಇಲ್ಲೇ ಒಂದು ವಾಟರ್ ಟ್ಯಾಂಕ್ ಕೂಡ ಮಾಡ್ಕೋಬಹುದು ನಾರ್ತ್ ಈಸ್ಟಿಗೆ. ಸೊ ಅದನ್ನ ಎಲ್ಲಿ ಮಾಡ್ಕೋಬಹುದು ಅಂತಂದ್ರೆ ಈ ಜಾಗದೊಳಗೆ ಇಲ್ಲೇ ಒಂದು ವಾಟರ್ ಟ್ಯಾಂಕ್ ಕೂಡ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಲ್ಲೇ ನಾವು ಮೇನ್ ಡೋರಿಂದ ಒಳಗಡೆ ಬಂದ್ರೆ ನಮ್ದು ಇಲ್ಲೇ ಲಿವಿಂಗ್ ರೂಮ್ ನಾವು ನೋಡ್ಬೋದು. ಸಾಕಷ್ಟು ದೊಡ್ಡ ಸೈಜ್ ಇಲ್ಲೇ ಲಿವಿಂಗ್ ರೂಮ್ ಐತಿ. ಸೊ ಅದ್ರ ಸೈಜ್ ಎಷ್ಟೈತಿ ಅಂದ್ರೆ ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ. ಇಲ್ಲೇ ನಮ್ದು 13.5 ಫೀಟ್ ಅಗಲ, ಅಂದ್ರೆ ಇಲ್ಲಿಂದ ಇಲ್ಲಿಗೆ 13.5 ಫೀಟ್ ಐತಿ. ಅದೇ ರೀತಿ ಈ ಗೋಡೆಯಿಂದ ಈ ಗೋಡೆಯಿಂದ ನಮ್ದು 14 ಫೀಟ್ ಐತಿ. ಸೊ ಇಲ್ಲೇ ಸಾಕಷ್ಟು ನಮ್ಗೆ ಸ್ಪೇಸಿಯಸ್ ಆದಂತ ಲಿವಿಂಗ್ ರೂಮ್ ನಾವು ಇಲ್ಲೇ ನೋಡ್ಬೋದು. ಸೊ ಇಲ್ಲೇ ಬೇಕಂದ್ರೆ ಒಂದು ಟಿವಿ ಯೂನಿಟ್ ನಾವು ಇಲ್ಲೇ ಮಾಡ್ಕೋಬಹುದು. ನಮ್ಗೆ ಇಲ್ಲೇ ಬೇಡ ಅಂತಂದ್ರೆ ಈ ವಾಲ್ನಾಗರ ಇಲ್ಲೇ ನಾವು ಮಾಡ್ಕೋಬಹುದು ಟಿವಿ ಯೂನಿಟ್. ಸೊ ಇದು ನಮ್ದು ಹಾಲ್ ಒಳಗೆ ಟಿವಿ ಯೂನಿಟ್ ಇಲ್ಲೇ ಆದ್ರೆ ಅಥವಾ ಇಲ್ಲೇ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ನಾವು ಹಾಲ್ ಇಂದ ಸೌತ್ ಈಸ್ಟ್ ಕಡೆ ಬಂದ್ರೆ, ಅಂದ್ರೆ ಆಗ್ನೇಯ ದಿಕ್ ಕಡೆ ಬಂದ್ರೆ ನಾವು ಇಲ್ಲೇ ಕಿಚನ್ ರೂಮ್ ನೋಡ್ಬೋದು. ಇದು ಕೂಡ ಒಂದು ಸ್ಪೇಸಿಯಸ್ ಆದಂತ ಕಿಚನ್ ರೂಮ್ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದ್ರ ಸೈಜ್ ಎಷ್ಟೈತಿ ಅಂತೇಳಿ ನೋಡೋದಾದ್ರೆ 14 ಫೀಟ್ 11 ಫೀಟ್ ನಮಗೆ ಇಲ್ಲೇ ಅಗಲ ಸಿಗುತ್ತೆ. ಅದೇ ರೀತಿ 14 ಫೀಟ್ ಉದ್ದ ಸಿಗುತ್ತೆ. ಇಲ್ಲೇ ನಾವು ಏನ್ ಮಾಡಿರ್ತೀವಿ ಅಂದ್ರೆ ಓಪನ್ ಕಿಚನ್ ಟೈಪ್ ಮಾಡಿ ನಾವು ಇಲ್ಲಿ ಒಂದು ಕಿಚನ್ ಮತ್ತು ಡೈನಿಂಗ್ ಎರಡು ಕಂಬೈನ್ ಆಗಿ ಇಲ್ಲೇ ಮಾಡಿರ್ತೀವಿ. ಸೊ ನಾವು ಇಲ್ಲೇ ನೋಡೋದಾದ್ರೆ ಕಿಚನ್ ಒಳಗೆ ನಾವು ಒಂದು ದೇವ್ರ ಮನೆ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಸೊ ದೇವ್ರ ಮನೆ ಸೈಜ್ ಎಷ್ಟೈತೆ ಅಂದ್ರೆ 3 ಫೀಟ್ ಅಗಲ ಐತಿ, 5 ಫೀಟ್ ಇಲ್ಲೇ ನಮ್ಗೆ ಉದ್ದ ಸಿಗುತ್ತೆ. ಸೊ ಇದು ನಮ್ದು ಹೆಂಗ ಅಂತಂದ್ರೆ ಇಲ್ಲೇ ನಾವು 11 ಫೀಟ್ ಏನ ಅಗಲ ಬಿಟ್ಟಿರ್ತೇವಲ್ಲ ಕಿಚನ್, ಅದ್ರೊಳಗ 3 ಫೀಟ್ ನಾವು ಇಲ್ಲೇ ಪೂಜಾ ರೂಮಿಗೆ ತೊಗೊಂಡಿರ್ತೀವಿ. ಪ್ಲಸ್ ಇದು 6 ಇಂಚಿಂದ ನಾವು ವಾಲ್ ಅಂತ ಹಿಡ್ಕೊಂಡ್ರೆ 3.5 ಇಂಚ್, ಇಲ್ಲಿ 3.5 ಫೀಟ್ ನಮ್ಗೆ ಹೋಗುತ್ತೆ. ಸೊ 11ರಾಗ 3.5 ಫೀಟ್ ನಮ್ಗೆ ಇಲ್ಲೇ ತೆಗೆದ್ರ ಇನ್ನ ಇಲ್ಲೇ ಕಿಚನ್ ನಮ್ಗೆ ಉಳಿತೈತಿ, ಇಷ್ಟು ಉಳಿತೈತಿ. ಸೊ 11ರಾಗ 3 ಫೀಟ್ ಹೋದ್ರ 8, ಇನ್ನ ಅರ್ಧ ಫೀಟ್ ತೆಗೆದ್ರ 7.5 ಇಲ್ಲಿ ನಮ್ಗೆ ಒಳಗಿಂದ ಒಳಗ ಕಿಚನ್ ಸಿಗುತ್ತೆ. ಸೊ ಅದ್ರೊಳಗೆ ಇಲ್ಲೇ ನಾವು 2 ಫೀಟ್ ಅಗಲ ಕಿಚನ್ ಕಟ್ಟಿ ಮಾಡ್ಕೊಂಡ್ವಿ ಅಂದ್ರೆ ಇನ್ನ ನಮ್ಗೆ ವರ್ಕಿಂಗ್ ಸ್ಪೇಸ್ ಅಂತಂದ್ರೆ 7ರಾಗ 2 ತೆಗೆದ್ರೆ ನಾವು 5 ಫೀಟ್ ನಮ್ಗೆ ಇಲ್ಲೇ ವರ್ಕಿಂಗ್ ಸ್ಪೇಸ್ ಸಿಗುತ್ತೆ ಒಳಗಿಂದೊಳಗೆ. ಸೊ ಇದು ಸಾಕಷ್ಟು ನಮ್ಗೆ ಇಲ್ಲೇ ದೊಡ್ಡದಾಗಿ ಜಾಗ ಸಿಕ್ಕಂಗೆ ಆಗ್ತೈತಿ 5 ಫೀಟ್ ಅಂದ್ರೆ. ಸೊ ಇಲ್ಲೇ ಕಿಚನ್ ಒಳಗೆ ನಾವು ಏನ್ ಮಾಡ್ಕೋಬಹುದು ಈಗ ಅಂತಂದ್ರೆ, ಇಲ್ಲೇ ನಾವು ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಇಲ್ಲೇ ಆಗ್ನೇಯ ದಿಕ್ಕೊಳಗೆ ನಾವು ಇಲ್ಲೊಂದು ಸ್ಟೋವ್ ಪ್ಲೇಸ್ ಮಾಡ್ಕೋಬೋದು. ಅದೇ ರೀತಿ ನಾವು ಇಲ್ಲೇ ಒಂದು ಡಿಶ್ ವಾಷರ್ ಕೂಡ ನಾವು ಈ ಕಡೆ ನಾರ್ತ್ ಈಸ್ಟ್ ಕಡೆ ಕಿಚನದ ಕಟ್ಟಿ ನಾರ್ತ್ ಈಸ್ಟ್ ಕಡೆ ನಾವು ಏನು ಮಾಡ್ಬೋದು ಅಂದ್ರೆ ಒಂದು ಇಲ್ಲೇ ಸಿಂಕ್ ನಾವು ಇಲ್ಲಿ ಪ್ಲೇಸ್ ಮಾಡ್ಕೋಬೋದು. ಸೊ ಇಲ್ಲಿ ಬೇಡ ಅಂತಂದ್ರೆ ನಾವು ಇಲ್ಲಿ ಕೂಡ ಮಾಡ್ಕೋಬಹುದು. ಅಗೇನ್ it depends, ನಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಕೋಬಹುದು. ಇಲ್ಲೊಂದು ಸಿಂಕ್ ಮಾಡ್ಕೊಂಡ್ವಿ ಅಂದ್ರೆ ನಾವು ಸೊ ಅವಾಗ ನಮ್ಗೆ ಏನಾಗುತ್ತೆ, ಕರೆಕ್ಟಾಗಿ ದೊಡ್ಡದಾಗಿರುವಂಥ ಒಂದು ಕಿಚನ್ ಕಟ್ಟಿ ಕೂಡ ನಾವು ಇಲ್ಲೇ ಪ್ರೊವೈಡ್ ಮಾಡ್ದಂಗೆ ಆಕೈತಿ. ಸೊ ಇಲ್ಲೇ ನಾವು ನೆಕ್ಸ್ಟ್ ಈ ಕಡೆ ಬಂದ್ರೆ ಏನ್ ಮಾಡ್ಕೋಬಹುದು ಅಂದ್ರೆ ಇಲ್ಲೇ ಒಂದು ಟೇಬಲ್ ಹಾಕೊಂಡು ಡೈನಿಂಗ್ ತರ ಇದನ್ನ ಯೂಸ್ ಮಾಡ್ಕೋಬಹುದು. ಸೊ ಇದು ಸಾಕಷ್ಟು ನಮ್ಗೆ ದೊಡ್ಡದಾಗಿರುವಂಥ ಡೈನಿಂಗ್ ಟೇಬಲ್ ಕೂಡ ನಾವು ಇಲ್ಲೇ ಪ್ಲೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ನಾವು ಇಲ್ಲೇ ಕಿಚನ್ ಇಂದ ಹೊರಗಡೆ ಬಂದ್ರೆ ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ ದಿಕ್ಕೊಳಗೆ ನಾವು ಒಂದು ಮಾಸ್ಟರ್ ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಇದು ಮಾಸ್ಟರ್ ಬೆಡ್ರೂಮ್ ಅಂದ್ರೆ ಇಲ್ಲಿ ಅಟ್ಯಾಚ್ ಟಾಯ್ಲೆಟ್ ಅದು ಏನು ಇರೋದಿಲ್ಲ. ಇಲ್ಲಿ ನಮ್ದು ಸೈಜ್ ಮಾಸ್ಟರ್ ಬೆಡ್ರೂಮ್ ಮಧ್ಯೆ ನೋಡೋದಾದ್ರೆ 11 ಫೀಟ್ ಅಗಲ ಐತಿ, 10.5 ಫೀಟ್ ನಮ್ಗೆ ಇಲ್ಲೇ ಉದ್ದ ಸಿಗುತ್ತೆ. ಸೊ ಇದು ಕೂಡ ನಮ್ಗೆ ಸಾಕಷ್ಟು ದೊಡ್ಡದಾಗಿರುವಂತ ಒಂದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಇಲ್ಲೇ ಬೇಕಂದ್ರೆ ನಾವು ವಾರ್ಡ್ರೋಬ್ ವರ್ಕ್ ಮಾಡಿಸ್ಕೋಬಹುದು, ಬೇಡ ಅಂದ್ರೆ ಇಲ್ಲೇನು ಕೂಡ ನಾವು ಈ ವಾಲ್ ಒಳಗೆ ಕೂಡ ಮಾಡ್ಬೋದು. ಇಲ್ಲೇ ಬೇಕಂದ್ರೆ ನಾವು ಟಿವಿ ಯೂನಿಟ್ ಹಾಕೊಂಡ್ವಿ ಅಂದ್ರೆ ಡೈರೆಕ್ಟ್ ನಾವು ಇಲ್ಲೇ ಟಿವಿ ನಮ್ಗೆ ಎಕ್ಸೆಸ್ ಮಾಡ್ಕೋಬಹುದು. ಸೊ ಇಲ್ಲೇ ನಾವು ಮಾಸ್ಟರ್ ಬೆಡ್ರೂಮ್ ಇಂದ ಹೊರಗಡೆ ಬಂದ್ರೆ ಇಲ್ಲೇ ಒಂದು ಕಾಮನ್ ಆಗಿ ಟಾಯ್ಲೆಟ್ ಕೊಟ್ಟಿವಿ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಇನ್ನೊಂದು ಬೆಡ್ರೂಮ್ ಇಲ್ಲೇ ಕೊಟ್ಟಿರ್ತೀವಿ, ಗೆಸ್ಟ್ ಬೆಡ್ರೂಮ್ ಅಂತಂದ ಹೇಳಿ. ಸೊ ಇದರದ ಸೈಜ್ ನಾವು ನೋಡೋದಾದ್ರೆ 9 ಫೀಟ್ ಅಗಲ ಇರುತ್ತೆ, 10.5 ಫೀಟ್ ಆಗಿ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಇದ್ರೊಳಗೂ ಕೂಡ ನಾವು ಇಲ್ಲೇ ಬೇಕಂದ್ರೆ ವಾರ್ಡ್ರೋಬ್ ವರ್ಕ್ ಇಲ್ಲೇ ಮಾಡ್ಕೋಬಹುದು ಅಥವಾ ಇಲ್ಲಾದ್ರೂ ಮಾಡ್ಕೋಬಹುದು. ಸೊ ಇಲ್ಲಿ ಕಂಪ್ಲೀಟ್ ಆಗಿ ನಮಗೆ ಇದನ್ನ ಯುಟಿಲೈಸ್ ಮಾಡ್ಕೋಬಹುದು ವಾರ್ಡ್ರೋಬಿಗೋಸ್ಕರ. ಸೊ ಇದನ್ನ ನಾವು ಇಲ್ಲೇ ಎರಡು ಬೆಡ್ರೂಮ್ಗೆ ಒಂದು ಕಾಮನ್ ಆಗಿ ಇಲ್ಲಿ ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ. ಇಲ್ಲೇ ನಾವು ಏನ್ ಮಾಡಿರ್ತೀವಿ ಅಂದ್ರೆ ಒಂದು ಟಾಯ್ಲೆಟ್ ಪ್ರೊವೈಡ್ ಮಾಡಿರ್ತೀವಿ. ಸೊ ಟಾಯ್ಲೆಟ್ ಸೈಜ್ ಎಷ್ಟೈತೆ ಅಂದ್ರೆ 4 ಫೀಟ್ ಅಗಲ ಐತಿ, ಅದೇ ರೀತಿ 7 ಫೀಟ್ ಇಲ್ಲೇ ನಮಗೆ ಉದ್ದ ಸಿಗುತ್ತೆ. ಸೊ ಇಲ್ಲೇ ನಮ್ದು ಇದು ಆಯಾದ ಲೆಕ್ಕ ತಗೊಂಡ್ರೆ ಇಲ್ಲೇ ನಾವು ನೋಡೋದಾದ್ರೆ ಆಯಾದ ಲೆಕ್ಕನ 25 ಫೀಟ್ ನಮ್ಗೆ ಇಲ್ಲೇ ಒಳಗಿನ ವಾಲ್ ಎಂಡಿಂದ ಈ ಒಳಗಿನ ವಾಲ್ ಎಂಡ್ 25 ಫೀಟ್ ಸಿಗುತ್ತೆ. ನಾವು ಈ ಎಂಡ್ ಹೊರಗಿಂದ ಹೊರಗೆ ನಾವು ನೋಡೋದಾದ್ರೆ 26.5 ಫೀಟ್ ನಮಗೆಲ್ಲ ಸಿಗುತ್ತೆ. ಅದೇ ರೀತಿ ಇಲ್ಲೇ ಉದ್ದದ್ದು ಕೂಡ ಅದೇ ರೀತಿ ಇರುತ್ತೆ. ಸೊ ಇಲ್ಲಿ ನಾವು ನಂಬರ್ ಆಫ್ ಡೋರ್ಸ್ ಕೌಂಟ್ ಮಾಡೋದಾದ್ರೆ ಒಂದು ಮೇನ್ ಡೋರ್, ಎರಡು ಪೂಜಾ ರೂಮ್ ಡೋರ್, ಅಗೇನ್ ಇಲ್ಲೇ 3, 4, 5. ಸೊ ಇಲ್ಲೇನಾಗುತ್ತೆ ಅವಾಗ ನಮ್ಗೆ ಇವನ್ ನಂಬರ್ ಆಫ್ ಡೋರ್ಸ್ ಸಿಗೋದಿಲ್ಲ. ಸೊ ಇಲ್ಲೇನಾಗುತ್ತೆ ಅಂದ್ರೆ ನಮ್ಗೆ ಆಡ್ ನಂಬರ್ ಒಳಗೆ ಡೋರ್ ಸಿಗ್ತವು. ವಾಸ್ತು ಪ್ರಕಾರ ನಾವು ಹೋಗೋದಾದ್ರೆ ಇವನ್ ನಂಬರ್ ಒಳಗೆ ಇರ್ಬೇಕಂತೇಳಿ ಹೇಳ್ತಾರೆ ಡೋರ್ಸ್. ಸೊ ಅವಾಗ ನಾವು ಏನ್ ಮಾಡ್ಬೋದು ಅಂದ್ರೆ ಇಲ್ಲೇ ಕಂಪ್ಲೀಟ್ ಆಗಿ ಇದನ್ನ ನಾವು ಇಲ್ಲೇ ಡೋರ್ ಮಾಡ್ಕೋಬಹುದು. ಇಲ್ಲೇನಾಗುತ್ತೆ ನಮ್ದು ಅವಾಗ ಅಂತಂದ್ರೆ ಕಿಚನ್, ಡೈನಿಂಗ್ ಮತ್ತು ಪೂಜಾ ರೂಮ್ ಇಲ್ಲೇ ಡೋರ್ ಒಳಗೆ ನಾವು ಇಲ್ಲೇ ಬಂದಂಗೆ ಆಗ್ತೈತಿ. ಸೊ ಇದೊಂದು ಆಪ್ಷನ್ ಕೂಡ ನಮ್ಗೆ ಇರುತ್ತೆ. ನೆಕ್ಸ್ಟ್ ನಾನು ಇಲ್ಲೇ ಇನ್ನೊಂದು ತೋರಿಸ್ಬೇಕು ಮೇನ್ ಅಂತಂದ್ರೆ ಸ್ಟೇರ್ ಕೇಸ್. ನಾವು ಇಲ್ಲೇ ಹೊರಗಡೆ ಸ್ಟೇರ್ ಕೇಸನ್ನ ಮಾಡ್ಕೋಬಹುದು. ಸೊ ಇಲ್ಲೇ ನಾವು 6 ಫೀಟದ ನಾವು ಸ್ಟೇರ್ ಕೇಸ್ ಮಾಡ್ಕೊಂಡು ಈ ತರ ನಾವು ಇಲ್ಲಿ ಮಾಡ್ಕೊಂಡ್ರೆ ಇಲ್ಲೇ 3 ಫೀಟಿಗೆ ಲ್ಯಾಂಡಿಂಗ್ ಮಾಡ್ಕೊಂಡು ಅಗೇನ್ ನಾವು ಇಲ್ಲೇ ನಮ್ಗೆ ಈ ಕಡೆ 3 ಫೀಟ್, ಆಮೇಲೆ ಇಲ್ಲೇ 3 ಫೀಟ್ ನಾವು ಮಾಡ್ಕೊಂಡು, ಅದೇ ರೀತಿ ಈ ಕಡೆ ನಾವು ಇಲ್ಲೇ 3 ಫೀಟ್ ಮಾಡ್ಕೊಂಡು ಇಲ್ಲಿ ನಾವು ಸ್ಟೇರ್ ಕೇಸನ್ನು ಮಾಡ್ಕೋಬೋದು ಹೊರಗಡೆ. ಸೊ ಇಲ್ಲಿ ನಾವು ಮೇಲ್ಗಡೆ ಈ ಕಡೆ ಈ ಥರ ಹೋಗಿ ಕ್ಲಾಕ್ ವೈಸ್ ಡೈರೆಕ್ಷನ್ ತಿರ್ಕೊಂಡು ಅಗೇನ್ ನಾವು ಇಲ್ಲೇ ಟೆರೆಸ್ಸಿಗೆ ಆಕ್ಸೆಸ್ ಮಾಡ್ಕೋಬೋದು. ಅದೇ ರೀತಿ ಇಳಿಯುವಾಗ ನಾವು ಈ ರೀತಿ ಇಳಿದು ಬಂದು ಈ ಕಡೆ ನಾವು ಯಾವ ಕಡೆ ಫೇಸ್ ಮಾಡಿ ಹೋಗ್ತಿರ್ತೀವಿ ಅಂದ್ರೆ ನಾರ್ತ್ ಸೈಡ್ ಫೇಸ್ ಮಾಡಿ ಹೋಗ್ತಿರ್ತೀವಿ. ಸೊ ಅದು ನಮ್ದು ಉತ್ತರ ದಿಕ್ಕಿಗೆ ನಾವು ಇಳಿಯುವಾಗ ಮುಖ ಮಾಡಿ ಇಳಿದ್ರೆ ಅದು ವಾಸ್ತು ಪ್ರಕಾರ ಕರೆಕ್ಟ್ ಆಗೈತೆ ಅಂತ ಹೇಳ್ತಾರೆ. ಸೊ ಇದೊಂದು ಕಂಪ್ಲೀಟ್ ನಮ್ದು ಮನೆಯದ ಪ್ಲಾನ್ ಆಗಿರುತ್ತೆ. ಸೊ ಈ ಪ್ಲಾನ್ ಈ ಸೈಜ್ ಇದು 25 ಬೈ 25 ಫೀಟ್ ಸೈಜ್ ನಮ್ಗೆ ಭಾಳಷ್ಟು ಜನ ಕಾಮೆಂಟ್ ಒಳಗೆ ಕೇಳಿದ್ರಿ. ಸೊ ಇವತ್ತೊಂದು ನಾವು ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡೀನಿ. ಸೊ ಇದ್ರೊಳಗೆ ಇನ್ನೂ ಏನಾದರೂ ಹೆಚ್ಚಿಂದಿತ್ತಂದ್ರೆ ಕಾಮೆಂಟ್ ಮಾಡಿರಿ. So that I can try that ಅಂತಂದು ಹೇಳ್ತಾ ಇವತ್ತಿನ ಪ್ಲ್ಯಾನ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.